ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಗೌರಿ ಹುಣ್ಣಿಮೆಯ ಪೂಜೆಯ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈ ಹುಣ್ಣಿಮೆ ಏನಪ್ಪ ಅಂತಂದರೆ, ನಾವು ವರ್ಷ ಪೂರ್ತಿ ಏನು ಹುಣ್ಣಿಮೆನ ಆಚರಣೆ ಮಾಡ್ತೇವೋ ಅದಕ್ಕಿಂತ ಸ್ವಲ್ಪ ವಿಭಿನ್ನವಾಗಿರುತ್ತದೆ. ಯಾಕೆ ಅಂತಂದರೆ ಇದು ಗೌರಿ ಹುಣ್ಣಿಮೆ ಆಗಿರೋದ್ರಿಂದ ನಾವು ಗೌರಿ ಪೂಜೆಯ ರೀತಿಯಲ್ಲಿ ನಾವು ಈ ಒಂದು ಹುಣ್ಣಿಮೆಯನ್ನು ಆಚರಣೆ ಮಾಡಬೇಕಾಗುತ್ತದೆ. ಇದರಲ್ಲಿ ವಿಶೇಷ ದೀಪಾರಾಧನೆ ಕೂಡ ಇರುತ್ತದೆ. ನಾವು ಬಾಳೆಹಣ್ಣಿನ ದೀಪಾರಾಧನೆ, ಹೂರಣದಿಂದ ಮಾಡಿರುವಂಥ ದೀಪಾರಾಧನೆ ಮಾಡಬೇಕಾಗುತ್ತದೆ. ಅದರ ಜೊತೆಯಲ್ಲಿ ಈ ಒಂದು ಕಾರ್ತಿಕ ಮಾಸದಲ್ಲಿ ಬಂದಿರುವಂಥ ಹುಣ್ಣಿಮೆ ದಿವಸ ನಾವೊಂದು ವಿಶೇಷವಾಗಿ ತುಳಸಿ ವಿವಾಹವನ್ನು ಕೂಡ ಆಚರಣೆ ಮಾಡ್ತೇವೆ, ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಆಚರಣೆ ಮಾಡ್ತೇವೆ, ಕಿರು ದೀಪಾವಳಿಯನ್ನು ಆಚರಣೆ ಮಾಡ್ತೇವೆ. ತುಂಬಾ ವಿಶೇಷತೆಗಳಿರುತ್ತೆ ಈ ಒಂದು ಗೌರಿ ಹುಣ್ಣಿಮೆಯಲ್ಲಿ. ಹಾಗೆ ನಾನೀಗ ಮೊದಲು ನಿಮಗೆ ಪೂಜೆಯ ಸಮಯವನ್ನು ತಿಳಿಸ್ಕೊಟ್ಬಿಡ್ತೇನೆ, ನಂತರ ನಾವು ಪೂಜೆ ವಿಧಾನವನ್ನು ತಿಳಿದುಕೊಳ್ಳೋಣಂತೆ. ನೋಡಿ, ಈಗ ಕಾರ್ತಿಕ ಹುಣ್ಣಿಮೆ ನಮಗೆ ಪ್ರಾರಂಭವಾಗುವಂಥದ್ದು 15ನೇ ತಾರೀಕು ಶುಕ್ರವಾರ ಬೆಳಗ್ಗೆ 6:20 ಪ್ರಾರಂಭವಾದರೆ, 16ನೇ ತಾರೀಕು ಶನಿವಾರ ಬೆಳಗಿನ ಜಾವ 2:59 ಮುಕ್ತಾಯವಾಗುತ್ತದೆ. ನಾವು ಸೂರ್ಯೋದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು ಶುಕ್ರವಾರನೇ ಆಚರಣೆ ಮಾಡಬೇಕಾಗುತ್ತದೆ. ಯಾಕಂದರೆ 16ನೇ ತಾರೀಕು ನಮಗೆ ಶನಿವಾರ ಬೆಳಗ್ಗೆನೇ 2:59ಕ್ಕೆಲ್ಲ ಹುಣ್ಣಿಮೆ ಮುಗಿದು ಹೋಗ್ಬಿಡೋದ್ರಿಂದ ನಾವು ಶುಕ್ರವಾರನೇ ನಾವು ಈ ಒಂದು ಹುಣ್ಣಿಮೆಯನ್ನು ಆಚರಣೆ ಮಾಡಬೇಕಾಗುತ್ತದೆ. ಈ ಹುಣ್ಣಿಮೆ ದಿವಸ ವಿಶೇಷವಾಗಿ ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡ್ತೇವೆ. ಈಗಾಗಲೇ ಹೇಳಿದಾಗೇನೆ ನಾನು ಇವಾಗ ನಿಮಗೆ ಶುಭ ಮುಹೂರ್ತಗಳನ್ನು ಹೇಳ್ತಾ ಇದ್ದೇನೆ. ಈ ಶುಭ ಮುಹೂರ್ತವು ನಮಗೆ ಹುಣ್ಣಿಮೆ ಪೂಜೆ ಮಾಡೋದಕ್ಕೋಸ್ಕರ, ಜೊತೆಯಲ್ಲಿ ಯಾರೆಲ್ಲ ದೀಪಾವಳಿ ಆಚರಣೆ ಮಾಡಿರೋದಿಲ್ಲವೋ ಅವರು ಈ ಒಂದು ಕಿರು ದೀಪಾವಳಿಯಲ್ಲಿ ಒಂದು ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಹಾಗಾಗಿ ದೀಪಾವಳಿ ಹಬ್ಬದಲ್ಲಿ ನಾವು ಕಳಸವನ್ನು ಇಟ್ಟು ಪೂಜೆ ಮಾಡೋದ್ರಿಂದ ನಾವು ಗೌರಿ ಹುಣ್ಣಿಮೆ, ಕಿರು ದೀಪಾವಳಿ, ಈ ಒಂದು ತುಳಸಿ ಪೂಜೆಯನ್ನು ನಾವು ಇದೇ ಒಂದು ಸಮಯದಲ್ಲಿ ಕೂಡ ನಾವು ಮಾಡ್ಕೋಬೋದು, ಬೆಳಗ್ಗೆ ಮಾಡುವಂಥವರು. ಈಗ ಸಂಜೆ ಸಮಯವನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಈಗ ಬೆಳಗ್ಗೆ ಸಮಯ ಅಂತ ಬಂದಾಗ 6:44 10:45 ಸಮಯವಿರುತ್ತದೆ. ಆದರೆ ನೀವು 10:30 ಒಳಗೇನೆ ನೀವು ಪೂಜೆ ಮುಕ್ತಾಯ ಮಾಡಿಕೊಳ್ಳುವುದು ಒಳ್ಳೆಯದು. ಕಾರಣ ಅಂತಂದರೆ 10:30ರಿಂದ ನಮಗೆ 12 ಗಂಟೆವರೆಗೂ ರಾಹು ಕಾಲವಿರೋದ್ರಿಂದ ನಾವು ಆದಷ್ಟನ್ನು 10:30 ಒಳಗೆ ನಾವು ಈ ಒಂದು ಪೂಜೆಯನ್ನು ಮಾಡಿಕೊಳ್ಳುವುದು ಒಳ್ಳೆಯದು. ಈಗ ನೀವು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದ್ರು ಕೂಡ ಇದೇ ಸಮಯದಲ್ಲೇ ಮಾಡಿ, ಹುಣ್ಣಿಮೆ ಪೂಜೆ, ದೀಪಾವಳಿ ಪೂಜೆ ಎಲ್ಲವನ್ನು ಕೂಡ ನೀವು ಇದೇ ಒಂದು ಸಮಯದಲ್ಲಿ ಆಚರಣೆ ಮಾಡಬೇಕಾಗುತ್ತದೆ. ಈಗ ನಂತರದಲ್ಲಿ ನಮಗೀಗ ಸಂಜೆಯ ಸಮಯ ಅಂತ ಬಂದಾಗ, ಯಾಕಂದರೆ ನಾವು ನಕ್ಷತ್ರ ಮೂಡಿದ ನಂತರದಲ್ಲಿ ನಾವು ತುಳಸಿ ವಿವಾಹವನ್ನು ಆಚರಣೆ ಮಾಡ್ತೇವೆ. ಸೊ ನಾವು ಆ ಒಂದು ತುಳಸಿ ವಿವಾಹ ಆಚರಣೆ ಮಾಡೋದಂತಾಗಿರ್ಬೋದು. ಹಾಗೆ ಕೆಲವೊಬ್ಬರಿಗೆ ಬೆಳಿಗ್ಗೆ ಒಂದು ಕಳಸವನ್ನಿಟ್ಟು ದೀಪಾವಳಿ ಹಬ್ಬ ಆಚರಣೆ ಮಾಡೋದಕ್ಕೆ ಆಗದೆ ಹೋದಾಗ ಸಂಜೆಯ ಸಮಯದಲ್ಲೂ ಕೂಡ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಅವರಿಗೋಸ್ಕರ ಈ ಒಂದು ಪೂಜಾ ಸಮಯವಾಗಿರುತ್ತದೆ. ನೋಡಿ, ಇದು ಗೌರಿ ಹುಣ್ಣಿಮೆ ಆಗಿರೋದ್ರಿಂದ ಹುಣ್ಣಿಮೆ ಅಂತ ಬಂದಾಗ ನಮಗೆ ಚಂದ್ರೋದಯದ ಸಮಯ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತದೆ. ಅಂದರೆ 5:18 ನಮಗೆ ಚಂದ್ರೋದಯವಾಗಿರುತ್ತದೆ. ಈಗ ನಾವು ಹಾಗೆಯೇ ನಮಗೆ ಸಂಜೆ ಗೋಧೂಳಿ ಸಮಯ ಪ್ರಾರಂಭವಾಗುವಂಥದ್ದೇ 5:50. ಹಾಗಾಗಿ ನೀವು ಗೋಧೂಳಿ ಸಮಯದಿಂದನೇ ನೀವು ಪೂಜೆಯನ್ನು ಪ್ರಾರಂಭ ಮಾಡಬಹುದು. 5:50 7:47 ನಿಮಿಷದವರೆಗೂ ನಿಮಗೆ ತುಂಬಾ ಒಳ್ಳೆಯ ಶುಭ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ತುಳಸಿ ವಿವಾಹವನ್ನು ಅಂದರೆ ತುಳಸಿ ಕಟ್ಟೆಯನ್ನಿಟ್ಟು ನೀವು ಒಂದು ಪೂಜೆ ಮಾಡುವುದಾಗಿರ್ಬೋದು, ದೀಪಾರಾಧನೆ ಮಾಡೋದಾಗಿರ್ಬೋದು. ಅವತ್ತಿನ ದಿವಸ ತುಂಬ ವಿಶೇಷತೆಗಳಿರುತ್ತೆ. ದೀಪದಾನ ಮಾಡುವಂಥದ್ದು, ಹಾಗೆ 365 ಬತ್ತಿ ದೀಪಾರಾಧನೆ ಮಾಡುವಂಥದ್ದು, ಆಕಾಶ ದೀಪಾರಾಧನೆ ಮಾಡುವಂಥದ್ದು, ನೆಲ್ಲಿಕಾಯಿ ದೀಪಾರಾಧನೆ ಮಾಡುವಂಥದ್ದು, ಹೀಗೇನೆ ತುಂಬ ತುಂಬ ವಿಶೇಷತೆಗಳಿರುತ್ತೆ. ಗೌರಿ ಹುಣ್ಣಿಮೆ ದಿವಸ ಎಲ್ಲರೂ ಕೂಡ ಆಚರಣೆ ಮಾಡಿ. ಹಾಗೆ ನನಗೆ ಬೆಳಗ್ಗೆ ಸಮಯವನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ, ಹಾಗೆ ಸಂಜೆಯ ಸಮಯವನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ಈ ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿಕೊಳ್ಳುವುದು ಒಳ್ಳೆಯದು. ಈಗ ಬನ್ನಿ ನಾವು ಪೂಜೆ ವಿಧಾನವನ್ನು ತಿಳಿದುಕೊಳ್ಳೋಣಂತೆ.
ನೋಡಿ, ನಾವು ಮೊದಲು ಪೀಠವನ್ನು ರೆಡಿ ಮಾಡ್ಕೋಬೇಕು. ಪೀಠದ ಮೇಲೆ ನಾನು ಅಷ್ಟದಳ ಪದ್ಮ ರಂಗೋಲಿ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆಯೇ ಈಶ್ವರ ಪಾರ್ವತಿಯ ಫೋಟೋವನ್ನು ಇಟ್ಟಿದ್ದೇನೆ. ನೀವು ನಿಮ್ಮ ಮನೆಯಲ್ಲಿ ಇದನ್ನು ದೇವ್ರ ಮನೇಲೇ ಮಾಡಬೇಕು, ಮತ್ತು ಬೇರೆ ಎಲ್ಲೂ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ನಿಮ್ಮ ದೇವ್ರ ಮನೆಯಲ್ಲಿ ನೀವು ಏನೆಲ್ಲ ಫೋಟೋಗಳು ಇಟ್ಟಿರ್ತೀರೋ ಅದ್ರ ಜೊತೆಯಲ್ಲಿ ದಿನನಿತ್ಯ ಕಳಸವನ್ನು ಸಹ ಇಟ್ಟು ನೀವು ಪೂಜೆ ಮಾಡ್ತಾ ಇರ್ತೀರಿ. ಆ ಕಳಸದ ಜೊತೆಲಿ ನೀವು ಈ ಕಳಸವನ್ನು ಕೂಡ ಇಟ್ಟು ಪೂಜೆ ಮಾಡಬೇಕಾಗುತ್ತೆ. ನೋಡಿ, ನಾವು ಪೀಠ ರೆಡಿ ಮಾಡ್ಕೊಂಡ ನಂತರ ನಾವು ಏನೆಲ್ಲ ದೀಪಾರಾಧನೆ ಮಾಡ್ಕೋಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಒಂದು ಬಾಳೆಹಣ್ಣಿನ ದೀಪಾರಾಧನೆ, ಹಾಗೆಯೇ ಒಂದು ಹೂರಣದ ದೀಪಾರಾಧನೆ, ಅಂದರೆ ಹೂರಣದ ಆರತಿ, ಬಾಳೆಹಣ್ಣಿನ ಆರತಿ ಮತ್ತು ಕಳಸ ಆರತಿ, ಇಷ್ಟನ್ನು ನಾವು ಮಾಡ್ಕೋಬೇಕು. ಇದ್ರ ಜೊತೆಲಿ ನೀವು ಸಕ್ಕರೆ ಚಿಂದು ಮಾಡೋದಾದರೆ ಅದನ್ನು ಕೂಡ ನೀವು ಮಾಡ್ಬೋದು. ಇದು ವಿಶೇಷವಾಗಿ ನಾವು ಗೌರಿ ಹುಣ್ಣಿಮೆಯಲ್ಲಿ ಮಾಡಬೇಕಾಗಿರೋಂಥದ್ದು ಸಿದ್ಧತೆಗಳಿದಿಷ್ಟು. ಈಗ ಪೂಜೆ ಯಾವ ರೀತಿ ಮಾಡಬೇಕು, ಕಳಸವನ್ನು ಯಾವ ರೀತಿ ಇಡಬೇಕು ಅಂತೇಳಿ ಈಗ ತಿಳಿಸ್ಕೊಡ್ತೇನೆ. ಈಗ ನಾನು ಒಂದು ಪುಟ್ಟದಾದ ಪ್ಲೇಟ್ ತೆಗೆದುಕೊಂಡಿದ್ದೇನೆ. ಅದರ ಮೇಲೆ ಅಕ್ಕಿಯನ್ನು ಹಾಕಿ ನಾನು ಈಶ್ವರ ಮತ್ತು ಗೌರಿ ಹಾಗೆಯೇ ಗಣೇಶ ಸುಬ್ರಹ್ಮಣ್ಯ ವಿಗ್ರಹಗಳನ್ನ ಇಟ್ಬಿಟ್ಟು ನಾನು ಗೆಜ್ಜೆ ವಸ್ತ್ರವನ್ನು ಹಾಕಿ ಹೂವಿಂದ ಅಲಂಕಾರ ಮಾಡಿದ್ದೇನೆ. ಈಗ ನಾವು ಕಳಸವನ್ನು ಯಾವ ರೀತಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ನಾವು ಅಷ್ಟದಳ ಪದ್ಮ ರಂಗೋಲಿ ಹಾಕೋಬೇಕು. ಅದರ ಮೇಲೆ ಒಂದು ಪ್ಲೇಟನ್ನು ಇಟ್ಟು 2 ವಿಳೆದೆಲೆ ತೆಗೆದುಕೋಬೇಕು. 2 ವಿಳೆದೆಲೆ ಮೇಲೆ ನಾವು ಒಂದು ಅರಿಶಿನ ಕುಂಕುಮವನ್ನು ಹಾಕಿ ಅದ್ರ ಮೇಲೆ ಅಕ್ಷತೆಯನ್ನು ಹಾಕಿ ನಂತರ ಒಂದು ಕಳಸವನ್ನು ನಾವು ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಆ ಕಳಸಕ್ಕೆ ನಾವು ಜಸ್ಟ್ ಅರಿಶಿನ ಕುಂಕುಮ ಹಾಕ್ಬಿಟ್ಟು ಒಂದು ಹೂವನ್ನು ತೆಗೆದುಕೋಬೇಕು. ನೀವು ಸಂಕಲ್ಪ ಮಾಡಿಕೊಂಡು, ನೀವು ಒಂದು ಒಳ್ಳೆಯ ಕಾರಣಕ್ಕೋಸ್ಕರ ನಾವು ಪೂಜೆ ಮಾಡ್ತಾಯಿದ್ದೀವಿ ಅಂತೇಳಿ ಸಂಕಲ್ಪ ಮಾಡಿಕೊಂಡು ಆ ಕಳಸದೊಳಗೆ ಹೂವನ್ನು ಇಟ್ಟು ಅದರ ನಂತರ 5 ವಿಳೆದೆಲೆಯನ್ನು ಇಡಬೇಕಾಗುತ್ತೆ. ಇದಕ್ಕೆ ಕಾಯಿ ಇಡೋದಕ್ಕೆ ಬರೋದಿಲ್ಲ. ನೀವು ದಿನನಿತ್ಯ ಯಾವ ರೀತಿ ಕಳಸ ಇಡ್ತೀರೋ ಅದೇ ರೀತಿಯೇ ಕಳಸವನ್ನು ಇಟ್ಟು ಪೂಜೆ ಮಾಡಬೇಕು. ಅದರ ಪಕ್ಕದಲ್ಲಿ ನೀವು ಈ ರೀತಿ ಕಳಸವನ್ನು ಇಟ್ಟು ಪೂಜೆ ಮಾಡಬೇಕಾಗುತ್ತೆ. ಇದು ಗೌರಿ ಹುಣ್ಣಿಮೆಯಲ್ಲಿ ಮಾಡುವಂಥ ವಿಶೇಷ ಪೂಜೆ. ಈ ಗೌರಿ ಹುಣ್ಣಿಮೆಯಲ್ಲಿ ನಾವು ವಿಶೇಷವಾಗಿ ಕಳಸ ಸ್ಥಾಪನೆ ಮಾಡಿಕೊಂಡಾಗ ಅದಕ್ಕೆ ಕಾಯಿ ಇಡೋದಕ್ಕೆ ಬರೋದಿಲ್ಲ. ಕೆಲವೊಬ್ರು ಅದಕ್ಕೆ ತುಂಬೆ ಹೂವಿನ ಗಿಡ ಇಡ್ತಾರೆ, ಕೆಲವೊಬ್ರು ಅವ್ರವ್ರ ಮನೆ ಪದ್ಧತಿ ಅಂತ ಇಡ್ತಾರೆ, ಕೆಲವೊಬ್ರು ಒಂಬಾಳೆ ಇಡ್ತಾರೆ. ಹೀಗೆ ಅವ್ರವ್ರ ಮನೇಲಿ ಯಾವ ರೀತಿ ಅವರು ಗೌರಿ ಹುಣ್ಣಿಮೆ ಪೂಜೆಯನ್ನು ಆಚರಣೆ ಮಾಡ್ಕೊಂಬಂದಿರ್ತಾರೋ ಅದೇ ರೀತಿಯೇ ಮಾಡ್ಕೊಳ್ತಾರೆ. ಜಸ್ಟ್ ನಾವು 5 ವಿಳೆದೆಲೆ ಇಟ್ಟು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಅದರ ನಂತರ ಗೆಜ್ಜೆ ವಸ್ತ್ರ ಹಾಕಬೇಕು. ಗೆಜ್ಜೆ ವಸ್ತ್ರ ನಂತರ ನಾವು ಹೂವಿಂದ ಅಲಂಕಾರ ಮಾಡಬೇಕು.
ನೆಕ್ಸ್ಟ್ ಪ್ರಸಾದ ಅಂತ ಬಂದಾಗ ಹೋಳಿಗೆ ಮಾಡಿದ್ರೆ ತುಂಬಾ ಶ್ರೇಷ್ಠವಾದದ್ದು. ಹೋಳಿಗೆ ಮತ್ತು ತಾಂಬೂಲ, ಎಲೆ ಅಡಿಕೆ, ದಕ್ಷಿಣೆ, ಬಾಳೆಹಣ್ಣು ಇದನ್ನು ನಿಮಗೆ ಗೊತ್ತೇ ಇರುತ್ತೆ ಇಡುವಂಥದ್ದು. ಹಾಗೆ ನಿಮಗೆ ಹೋಳಿಗೆ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋದಾದರೆ ನೀವು ಕಡಲೆಬೇಳೆ ಪಾಯಸ ಈ ರೀತಿಯಾಗಿ ನೀವು ಅಮ್ಮನವ್ರಿಗೆ ಇಡ್ಬೋದು. ಹಾಗೆ ಕಳಸವನ್ನು ರೆಡಿ ಮಾಡ್ಕೋಬೇಕು. ಈ ಕಳಸಕ್ಕೆ ನಾವು ಕಳಸ ಸ್ವಲ್ಪ ನೀರನ್ನು ಹಾಕಿ, ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಾಕಿ 3 ವೀಳ್ಯದೆಲೆ ಇಟ್ಟು ಅದ್ರ ಮಧ್ಯೆ ಲಿಂಬೆಹಣ್ಣು ಇಟ್ಟು ಅದ್ರ ಮುಂದೆ 2 ದೀಪಕ್ಕೆ ಎಣ್ಣೆ ಹಾಕಿ ದೀಪಾರಾಧನೆ ಮಾಡಿದ್ದೇನೆ. ಅದರ ನಂತರ ಬಾಳೆಹಣ್ಣಿನ ದೀಪಾರಾಧನೆ ಮತ್ತು ಹೂರಣದಿಂದ ಮಾಡುವಂಥ ದೀಪಾರಾಧನೆ ನಿಮ್ಗೆ ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ. ಆ ವಿಡಿಯೋನು ಕೂಡ ನಿಮಗೆ ಲಿಂಕನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ, ನೀವು ನೋಡ್ಬೋದು ವಿಶೇಷವಾಗಿ. ಹಾಗೆಯೇ ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಪೂಜೆ ಮಾಡ್ಬೇಕಾದ್ರೆ ಕಾಮಾಕ್ಷಿ ದೀಪಾರಾಧನೆ ಮಾಡಿರ್ತೀರಿ. ನಾನು ಅದೇ ರೀತಿಯೇ ದೀಪವನ್ನು ಇಟ್ಟು ಪೂಜೆ ಮಾಡ್ಕೊಳ್ತಾ ಇದ್ದೇನೆ. ಇದಿಷ್ಟು ನೀವು ಗೌರಿ ಹುಣ್ಣಿಮೆಯಲ್ಲಿ ನೀವು ಮಾಡ್ಕೋಬೇಕಾಗಿರೋಂಥದ್ದು. ಹಾಗೆ ಊದ್ಬತ್ತಿಯನ್ನು ಬೆಳಗ್ಗೆ ಧೂಪವನ್ನು ಹಚ್ಚಿ ಅದರ ನಂತರ ಗೌರಿ ಅಷ್ಟೋತ್ತರ ಹೇಳ್ಕೊಳ್ಳಿ, ಶಿವ ಅಷ್ಟೋತ್ತರ ಹೇಳ್ಕೊಂಡು ನೀವು ಪೂಜೆ ಮಾಡ್ಕೋಬೇಕಾಗುತ್ತೆ. ಹಾಗೆಯೇ ಕುಂಕುಮ ಅರ್ಚನೆ ಮಾಡಿದ್ಮೇಲೆ ನೀವು ಆ ಕುಂಕುಮವನ್ನು ದಿನನಿತ್ಯ ನೀವು ಎತ್ತಿ ಇಟ್ಕೊಂಡ್ಬಿಟ್ಟು ನೀವು ಸ್ನಾನ ಆದ ತಕ್ಷಣ ನೀವು ಹಚ್ಕೊಳ್ತಾ ಬನ್ನಿ, ನಿಮಗೆ ಸಕಲ ಇಷ್ಟಾರ್ಥ ಕೂಡ ಸಿದ್ಧಿ ಆಗುತ್ತೆ. ಗೌರಿ ಹುಣ್ಣಿಮೆಲೆ ವಿಶೇಷವಾಗಿ ನೀವು ಶಿವನ ದೇವಸ್ಥಾನದಲ್ಲಿ ತೆಂಗಿನಕಾಯಿ ದೀಪಾರಾಧನೆ ಮಾಡ್ಬೋದು. ಹಾಗೆ ಮನೇಲೂ ಕೂಡ ನೀವು ವಿಶೇಷವಾಗಿ ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ ತೆಂಗಿನಕಾಯಿ ದೀಪಾರಾಧನೆ ಯಾವ ರೀತಿ ಮಾಡೋದು ಅಂತೇಳಿ, ಅದನ್ನು ಸಹ ಮಾಡ್ಬೋದು. ಅದ್ರ ಜೊತೆಯಲ್ಲಿ ದೇವಸ್ಥಾನದಲ್ಲೂ ಮಾಡ್ಬೋದು, ಮನೇಲೂ ಮಾಡ್ಬೋದು. ಆಮೇಲೆ 365 ಬತ್ತಿ ದೀಪಾರಾಧನೆ ಮಾಡ್ಬೋದು. ಈ ರೀತಿಯಾಗಿ ಅವತ್ತು ಆಮೇಲೆ ಆಕಾಶ ದೀಪಾರಾಧನೆ ಮಾಡ್ಬೋದು. ನಿಮ್ಗೆ ಇದನ್ನೆಲ್ಲ ಪ್ರತಿಯೊಂದನ್ನು ನಾನು ಆಲ್ರೆಡಿ ತೋರಿಸ್ಕೊಟ್ಟಿದ್ದೇನೆ, ನಿಮ್ಗೆ ಆ ವಿಡಿಯೋವನ್ನು ನೀವು ನೋಡ್ಬೋದು. ನೋಡಿ, 9 ನಾವು ಬಾಳೆಹಣ್ಣಿನ ದೀಪವನ್ನು ರೆಡಿ ಮಾಡ್ಕೋಬೇಕು. ಅದಕ್ಕೆ ನಾವು ತುಪ್ಪವನ್ನು ಹಾಕಿ ತುಪ್ಪದ ಬತ್ತಿಯನ್ನು ಇಟ್ಟು ನಾವು ದೀಪಾರಾಧನೆ ಮಾಡಬೇಕಾಗುತ್ತೆ. ಅದರ ನಂತರ ನಾವು ಹೂರಣದ ಆರತಿಯನ್ನು ಕೂಡ ಮಾಡಬೇಕಾಗುತ್ತೆ. ನಿಮಗೆ ಮತ್ತೊಂದು ವಿಶೇಷ ಏನು ಅಂತಂದರೆ, ಈ ಗೌರಿ ಹುಣ್ಣಿಮೆಲೆ ವಿಶೇಷ ಅಂತಂದ್ರೆ ದೀಪಾರಾಧನೆ. ಎಲ್ಲ ರೀತಿಯ ದೀಪಾರಾಧನೆಗಳು ಮಾಡ್ಬೋದು. ಜೊತೆಯಲ್ಲಿ ನೀವು ದೇವಸ್ಥಾನಕ್ಕೆ ಹೋಗಿ ದೀಪದಾನ ಮಾಡಿ, ಅದು ಇನ್ನೂ ಶ್ರೇಷ್ಠವಾದದ್ದು. ಇನ್ನೂ ವಿಶೇಷ ಏನಪ್ಪ ಅಂತಂದರೆ, ಯಾರಿಗೆ ಏನೆಲ್ಲ ಅವಶ್ಯಕತೆ ಇರುತ್ತೆಯೋ ಅವರಿಗೆ ನೀವು ತೆಗೆದುಕೊಂಡೋಗಿ ನಿಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ನೀವು ದಾನ ಮಾಡ್ಬೋದು. ಅದು ತುಂಬಾ ಒಳ್ಳೆಯ ಕೆಲಸ. ಮೊದಲು ಬಾಳೆಹಣ್ಣಿನ ದೀಪಾರಾಧನೆ ಅಂದರೆ ಬಾಳೆಹಣ್ಣಿನ ಆರತಿ ಆದ ನಂತರ ನಾವು ಹೂರಣದ ಆರತಿ ಮಾಡಬೇಕು. ಅದರ ನಂತರ ನೀವು ಸಕ್ಕರೆ ಹಚ್ಚಿನ ಆರತಿ ಮಾಡೋದಾದರೆ ಅದನ್ನು ಸಹ ಮಾಡಿಬಿಟ್ಟು ಅದರ ನಂತರ ನೀವು ಕಾಯಿ ಹೊಡೆದು ಮಂಗಳಾರತಿ ಮಾಡಬೇಕು. ಕೊನೆಯಲ್ಲಿ ನಾವು ಆರತಿಯನ್ನು ಬೆಳಗಬೇಕಾಗುತ್ತೆ. ಇದಿಷ್ಟು ನೀವು ಗೌರಿ ಹುಣ್ಣಿಮೆಯಲ್ಲಿ ಮಾಡಬೇಕಾಗಿರೋಂಥ ಪದ್ಧತಿ. ಹಾಗೆ ಇದನ್ನು ನೀವು ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂತಂದರೆ, ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಹುಣ್ಣಿಮೆ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಅಂದರೆ ನೀವು ಒಂದು 6 ಗಂಟೆ ಒಳಗೆ ನೀವು ಸೂರ್ಯ ಉದಯಕ್ಕಿಂತ ಮುಂಚೆನೇ ನೀವು ಈ ಪೂಜೆಯನ್ನು ಮಾಡ್ಕೊಳ್ಳಿ, ನಿಮಗೆ ತುಂಬಾ ಒಳ್ಳೆಯ ಶ್ರೇಯಸ್ಸಾಗುತ್ತೆ. ಮೊದಲು ಮನೆ ಶುದ್ಧಿ ಮಾಡಿಕೊಂಡು ಅದರ ನಂತರ ನೀವು ಸ್ನಾನ ಮಾಡಿ ಹೊಸ್ತಿಲ ಪೂಜೆ ಮಾಡಿಕೊಂಡು ಅದರ ನಂತರ ನೀವು ಗೌರಿ ಹುಣ್ಣಿಮೆಯನ್ನು ಆಚರಣೆ ಮಾಡಿ. ಪ್ರಸಾದ ಎಲ್ಲ ಮಾಡ್ಕೊಳ್ಳೋ ಸ್ವಲ್ಪ ಲೇಟ್ ಆಗುತ್ತೆ ಅಂತಂದರೆ ನೀವು ನೋಡಿ, ಮಂಗಳಾರತಿಯಲ್ಲಿ ಆದ ನಂತರ ನಾವು ಆರತಿಯನ್ನು ಬೆಳಗಬೇಕು. ಹಾಗೆಯೇ ಈ ಪೂಜೆ ಮಾಡೋ ದಿವಸ ಉಪವಾಸ ಇರಬೇಕಾ ಅನ್ನೋದಾದರೆ ಉಪವಾಸ ಇದ್ದರೆ ತುಂಬಾ ಒಳ್ಳೆಯದು. ನೀವು ಒಂದು ಪಕ್ಷ ಇರೋದಕ್ಕಾಗದೆ ಹೋದಾಗ ನೀವು ಹಾಲು ಹಣ್ಣು ತೆಗೆದುಕೋಬೋದು. ಪೂಜೆ ಎಲ್ಲ ಮಹಾಮಂಗಳಾರತಿ ಎಲ್ಲ ಮಾಡಿ ನೀವು ಎಲ್ಲ ಆದ ನಂತರ ನೀವು ಪ್ರಸಾದವನ್ನು ತೆಗೆದುಕೋಬೋದು. ಅಂದರೆ ನೀವೇನು ಪ್ರಸಾದ ಇಟ್ಟಿರ್ತೀರೋ ಆ ಪ್ರಸಾದವನ್ನು ನೀವು ತೆಗೆದುಕೋಬೋದು.
ಹಾಗೆಯೇ ಈ ಗೌರಿ ಹುಣ್ಣಿಮೆ ದಿವಸ ವಿಶೇಷವಾಗಿ ದೀಪಾವಳಿ ಹಬ್ಬವನ್ನು, ಅಂದರೆ ಕಿರು ದೀಪಾವಳಿ ಹಬ್ಬವನ್ನು ಕೂಡ ಆಚರಣೆ ಮಾಡ್ತಾರೆ. ಹಾಗೆಯೇ ಅವತ್ತಿನ ದಿವಸ ಸತ್ಯನಾರಾಯಣ ಸ್ವಾಮಿ ಪೂಜೆನೂ ಕೂಡ ಮಾಡ್ತಾರೆ.
ನೋಡಿ, ಶುಕ್ರವಾರ ಹುಣ್ಣಿಮೆ ನಮಗೆ ಬೆಳಗ್ಗೆ 6 ಗಂಟೆ 20 ನಿಮಿಷ ನಂತರದಲ್ಲಿ ಪ್ರಾರಂಭವಾಗಿರೋದ್ರಿಂದ ನೀವು 6 ಗಂಟೆ 44 ನಿಮಿಷದಿಂದ ನೀವು ಪೂಜೆಯನ್ನು ಪ್ರಾರಂಭ ಮಾಡಬಹುದು.
ದೇವಸ್ಥಾನಕ್ಕೂ ಹೋಗಿ ನೀವು ಸತ್ಯನಾರಾಯಣ ಸ್ವಾಮಿ ಒಂದು ಪೂಜೆಯನ್ನು ಮಾಡಿಕೊಂಡು ಪ್ರಸಾದವನ್ನು ತೆಗೆದುಕೊಂಬರ್ಬೋದು, ಅಥವಾ ನೀವು ಮನೆಯಲ್ಲೇ ಮಾಡ್ಕೋಬೋದು. ಈ ಗೌರಿ ಹುಣ್ಣಿಮೆ ನೀವು ಶುಕ್ರವಾರ ಪೂಜೆ ಮಾಡೋದ್ರಿಂದ ನೀವು ಕಳಸವನ್ನು ಶನಿವಾರ ವಿಸರ್ಜನೆ ಮಾಡಬೇಕಾಗುತ್ತೆ. ಕಳಸದಲ್ಲಿರೋ ನೀರನ್ನು ನೀವು ತುಳಸಿ ಗಿಡಕ್ಕಾಗಿರ್ಬೋದು ಅಥವಾ ನಿಮ್ಮ ಮನೇಲಿರೋ ಗಿಡಗಳಿಗೆ ಹಾಕಿ, ಹಾಗೆಯೇ ಹಾಕಿರುವಂಥ ಹೂಗಳು, ಗೆಜ್ಜೆ ವಸ್ತ್ರ ಪ್ರತಿಯೊಂದು ಕೂಡ ಯಾರು ತುಳಿಯದೇ ಇರೋಂಥ ಜಾಗಕ್ಕೆ ಹಾಕಿ, ಹಾಗೆ ಬಾಳೆಹಣ್ಣು ಮತ್ತು ಹೂರಣದ ಆರತಿ ಏನು ಮಾಡಿರ್ತೀರ ಅದನ್ನು ನೀವು ಹಸುಗಳಿಗೆ ಕೊಟ್ಟರೆ ತುಂಬಾ ಒಳ್ಳೆಯದು. ಹೂರಣದ ಆರತಿಯನ್ನು ನೀವೇ ಪ್ರಸಾದವಾಗಿ ಕೂಡ ತೆಗೆದುಕೋಬಹುದು. ಈ ಗೌರಿ ಹುಣ್ಣಿಮೆ ದಿವಸ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಉಪವಾಸ ಇದ್ದು ನೀವು ಈ ರೀತಿಯಾಗಿ ವಿಶೇಷವಾಗಿ ಆಚರಣೆ ಮಾಡಿ. ಈಗಾಗಲೇ ನಿಮಗೆ ಮುಹೂರ್ತ ಕೂಡ ತಿಳಿಸ್ಕೊಟ್ಟಿದ್ದೇನೆ. ಶುಭ ಸಮಯದಲ್ಲಿ ಪೂಜೆ ಮಾಡ್ಕೊಳ್ಳಿ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಗೌರಿ ಹುಣ್ಣಿಮೆ ಪೂಜೆ ತುಂಬ ವಿಶೇಷವಾಗಿ ಬಂದಿದೆ. ನನಗಂತೂ ತುಂಬಾ ಇಷ್ಟವಾಯಿತು. ನೀವು ಕೂಡ ಆಚರಣೆ ಮಾಡಿ, ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ಹಾಗೆ ಈಗಾಗಲೇ ನಾನು ನಿಮಗೆ ಹೇಳಿದಾಗೆ ದೀಪಾವಳಿ ಹಬ್ಬವನ್ನು ಕೂಡ ಆಚರಣೆ ಮಾಡದೇ ಇರುವಂಥವ್ರು ಆಚರಣೆ ಮಾಡಿ, ದೀಪಾರಾಧನೆ ಮಾಡಿ. ಎಷ್ಟು ಸಾಧ್ಯ ನೀವು ಯಾವ ಪೂಜೆ ಮಾಡದೇ ಹೋದರೂ ದೀಪಾರಾಧನೆ ಮಾಡೋದನ್ನು ಬಿಡಬೇಡಿ. ಕಾರ್ತಿಕ ಮಾಸದಲ್ಲಿ ನಾವು ದೀಪಾರಾಧನೆಗೆ ತುಂಬ ಪ್ರಾಮುಖ್ಯತೆ ಕೊಡ್ತೇವೆ. ಹಾಗಾಗಿ ಆದಷ್ಟು ದೀಪಾರಾಧನೆ ಮಾಡಿ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.